ಮಿಂಚಿನ ಭಕ್ತಿಯ ಸಿಂಚನ ಭಕ್ತರ ಬಾಳಲಿ ನೀ ಹರಿಸು. ಗಂಗಾ ಯಮುನಾ ನದಿಗಳಂತೆ ಸಂಗಮವಾಗಿ ಸಹಕರಿಸು. ತುಂಗಿಯ ಗಂಗೆಯ ಕಾವೇರಿಯ ನದಿ ನೀರಿನಲ್ಲೂ ನೀ ಹರಸು. ಭಯವನ್ನು ಅಳಿಸು, ಸಂಕಷ್ಟ ಓಡಿಸು, ಭಕ್ತರಿಗೆಲ್ಲ ವರ ಭರಿಸು.
ಸರ್, ಎಲ್ಲ ಟೋಟಲ್ ಮಂಡಿ ಮಂಡಿ ಸೇರಿ ಮಾಡ್ತಾ ಇರೋದು. ಮಂಡಿಯಿಂದ ಎಲ್ಲನೂ ಎಲ್ಲ ಇನ್ಕ್ಲೂಡ್ ಟೋಟಲ್ ಮಾಡ್ತಾ ಇರೋದು. ಮಂಡಿಯವರೆಲ್ಲ ಸೇರಿ ಮಾಡ್ತಾ ಇರೋದು. ಎಲ್ಲ ಇದೆ ಫುಲ್ ಎಲ್ಲ ಎಲ್ಲ ಇಲ್ಲಿವರನ್ನೇ ಸೇರಿ ಮಾಡ್ತಾರೆ.
ಎಷ್ಟು ಗಂಟೆವರೆಗೂ ನಡೀತದೆ ಸರ್ ಇದು?
ಸರ್, ಒಂದು 10 ಗಂಟೆವರೆಗೂ, ನೈಟ್ ಒಂದು 10 ಗಂಟೆವರೆಗೂ ನಡೆಯುತ್ತೆ.
ಏನ್ ಹೇಳ್ತೀರಾ ದೇವಿಲಿ, ಏನ್ ಕೇಳ್ಕೊತೀರಾ?
ಏನಿಲ್ಲ ಸರ್, ಎಲ್ಲರಿಗೂ ಒಳ್ಳೇದಾಗಲಿ. 2026 ಖಾಲಿ ಇಕ್ಕಿದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ ಸರ್.
110ನೇ ವರ್ಷದ
ನಮ್ದು 18ನೇ ವರ್ಷದ ಅಂತ ಹೇಳ್ಬಿಡು.
110ನೇ ವರ್ಷದ ಬ್ರಹ್ಮರಥೋತ್ಸವದ ಪ್ರಯುಕ್ತ ನಾವು 18ನೇ ವರ್ಷ ಅಲ್ಲ, 18ನೇ ವರ್ಷದ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದಂಗೆ ಇಲ್ಲಿ ತುಂಬ ನೋಡಿ ಎಷ್ಟು ಜನ ಇದ್ದಾರೆ.
ಆ ಕಡೆ ತೋರಿಸು.
ಹಾಂ.
ಆಮೇಲೆ ತೋರಿಸ್ಕೊತಾರೆ ಬೇಡ.